ಬದಲಾವಣೆ ಬಗ್ಗೆ ಏನು ವಿಚಾರ ಅವರೇ ಬದಲಾಗುವ ಪ್ರಶ್ನೆ ಬರೋದಕ್ಕೆ ಮಾಧ್ಯಮದಲ್ಲಿ ಹಾಂ ಸರ್ ಇಪ್ಪತ್ತು ಬೇರೆ ಕೆಲಸ ಇಲ್ಲ ಒಂದು ಇಶ್ಯೂ ಇಪ್ಪತ್ತು ವರ್ಷ ಹಳೆಯದು ಅನಾವಶ್ಯಕವಾಗಿ ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಏನು ಮಾಡ್ತಕ್ಕಂಥ ಇದು ಕಪ್ಪು ಚಿಕ್ಕ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮೊದಲಾಗಲ್ಲ ಅವರೇ ಬದಲಾಗುವ ಪ್ರಶ್ನೆ ಬರೋದಿಲ್ಲ ಮಾಧ್ಯಮದಲ್ಲಿ ಬೇರೆ ಕೆಲಸ ಇಲ್ಲ ಒಂದು ಇದೆ ಒಂದು ವಿಶೂ ತಗೊಂಡ್ಬರ್ತಾರೆ ಇಪ್ಪತ್ತು ವರ್ಷ ಹಳೆಯದು ಅನಾವಶ್ಯಕವಾಗಿ ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಮೇಲೆ ಮಾಡ್ತಕ್ಕಂಥ ಕಪ್ಪು ಕಪ್ಪುಚ್ಚುಕ್ಕೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರು ರಸ್ತಕ್ಕೆ ಸಾಧ್ಯ